ಹಾಯ್ ಎಲ್ರಿಗೂ, ನಾವು ಊರಿಗೆ ಹೊರಡ್ತಾ ಇದ್ದೀವಿ. ಊರಲ್ಲಿ ಮದುವೆ ಇತ್ತಂತ ಊರಿಗೆ ಬಂದಿದ್ವಿ ಟ್ರೈನಲ್ಲಿ. ನಾನು, ನಮ್ಮಿಬ್ಬರು ಮಕ್ಕಳು ಬಂದಿದ್ವಿ. ಊರಲ್ಲಿ ಮದುವೆ ಇತ್ತು. ನಾವು ಬರೋಷ್ಟರಲ್ಲಿ ಎಲ್ಲ ಮದುವೆ ಬಳೆ ಎಲ್ಲ ಹಾಕ್ಕೋತಾ ಇದ್ದರು. ಬಳೆ ಹಾಕ್ಕೊಂಡು ಊಟದ ಮಾಡ್ಕೊಂಡು ಕುತ್ಕೊಂಡಿದ್ವಿ. ಮದುವೆ ತಯಾರಿ ಎಲ್ಲ ನಡೀತಾ ಇತ್ತು. ಇಲ್ಲಿ ನಮ್ಮ ಶ್ರದ್ಧಾನು ಬಳೆ ಹಾಕಿ ತೋರಿಸ್ತಾ ಇದ್ದಾಳೆ ನೋಡಿ, ಹೇಗೆ ಕಾಣ್ತೈತಂತ ಕಮೆಂಟ್ ಮಾಡಿ ಎಲ್ಲರೂ. ಹಾಕ್ಕೊಂಡಿದ್ಲು, ಆಯ್ತು, ಎಲ್ಲರೂ ಹಾಕ್ಕೋತಾ ಇದ್ರು. ಬಳೆ ಎಲ್ಲ ಹಾಕ್ಕೊಂಡು ಕೂತಿದ್ವಿ. ಜೋರಾಗಿ ಗಾಳಿ ಬೀಸ್ತಾ ಇತ್ತಪ್ಪ, ಬೀಸ್ತಾ ಇತ್ತು. ಮಳೆ ಗಾಳಿ ಜೋರಾಗಿ ಬೀಸ್ತಪ್ಪ. ಅಲ್ಲಿ ಇರೋ ಕುತ್ಕೊಂಡಿದ್ದ ಚೇರುಗಳು ಮತ್ತು ಊಟ ಅದು ಇದು ಎಲ್ಲ ತುಂಬ ಗಾಳಿಗೆಲ್ಲ, ಮದುವೆಗೆ ಟೆಂಟ್ ಹಾಕ್ತಾರಲ್ಲ, ಟೆಂಟ್ ಹೌಸ್ದು ಮೇಲೆ ಅದು ಎಲ್ಲ ಹಾರಿ ಎಲ್ಲ ಮನೆಯೆಲ್ಲ ನೀರು, ಬ್ಯಾಗ್ಗಳು, ನಾವು ಒಯ್ದಿದ್ದ ಬಟ್ಟೆ ಎಲ್ಲ ಒದ್ದೆ ಆಗೋಗಿತ್ತು. ಅಷ್ಟು ಜೋರಾಗಿ ಗಾಳಿ. ಮತ್ತು ಬರ್ಫ್ ಕಲ್ಲು ಅಂತೀವಿ, ಆನೆಕಲ್ಲು, ಆನೆಕಲ್ಲು ಅಂತಾರಲ್ಲ ಅದು, ಬರ್ಫ್ ಎಲ್ಲ ಗಾರ್ ಅಂತೀವಿ ನಮ್ಮ ಕಡೆ, ಗಾರು. ಅಷ್ಟು ಜೋರಾಗಿ ಮಳೆ ಬಂತು. ಮೇಲೆ ಸೀಟ್ ಮನೆಗಳಿರುತ್ತಲ್ಲ, ಸೀಟ್ ಮನೆದೆಲ್ಲ ಗಾಳಿ ಬಂದು ತೂರಿ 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 ಎಲ್ಲ ಕೆಂಪು ಮಣ್ಣು. ನಮ್ಮ ಒಯ್ದಿದ್ದ ಬಟ್ಟೆ, ಹಾಸಿಗೆ ಬಟ್ಟೆ ಎಲ್ಲ ಒದ್ದೆ ಒದ್ದೆ ಆಗಿತ್ತು. ಆ ಮದುವೆ ತಯಾರಿಯಲ್ಲಿ ಅವ್ರು ಎಲ್ಲ ಬ್ಯುಸಿ ಇದರಲ್ಲಿ ಮಳೆ ಬಂದೆಲ್ಲ ವೇಸ್ಟು ಹಾಳು ಮಾಡ್ತು ಎಲ್ಲ. ಮಳೆ ಬಂದು ನೋಡಿ ಮೇಲೆ ಎಲ್ಲ ಒಂಥರ ಪತ್ರೆ ಅಂತಾರಲ್ಲ, ಆ ಮಳೆಗೆ ನೀರು ತುಂಬಿಕೊಂಡಿತ್ತೆ ಮನೆಯೆಲ್ಲ. ಮತ್ತು ಇಲ್ಲಿ ಬಂದಿದ್ದವ್ರು ನೆಂಟರೆಲ್ಲ ಕುತ್ಕೊಳ್ಳೋಕೆ ಜಾಗ ಇಲ್ಲ, ನಿಂತ್ಕೊಳ್ಳೋಕ್ಕಿದ್ದಿಲ್ಲ. ಎಲ್ಲ ಅಡುಗೆ ಮನೆಯಲ್ಲಿ ಎಲ್ಲ ಒಂದು ಮೇಲೆ ಒಂದು ಹತ್ತಿ ಇಕ್ಕಿದ್ರು. ಅದು ಮಾತ್ರ ಏನೂ ಆಗಿದ್ದಿಲ್ಲ. ಒಂದು ಮನೆ ಫುಲ್ಲು ನೀರು ತುಂಬಿತ್ತು. ನೀರು ತುಂಬಿ ಎಲ್ಲ ಹಾಸಿಗೆ ಬಟ್ಟೆ ಮತ್ತು ಮದುವೆಗೆ ಬಂದಿದ್ದ ರಿಲೇಷನ್ ಬ್ಯಾಗ್ಗಳೆಲ್ಲ ಅಲ್ಲೇ ಇಟ್ಟಿದ್ರು.
ಇಲ್ಲಿ ಮದುವೆ ದಿವಸ ಮಳೆ ಬಂದು ಎಲ್ಲ ಮದುವೆ ಮನೆಯಲ್ಲಿ ನೀರೆಲ್ಲ ತುಂಬಿತ್ತು.
ಅಲ್ಲೆಲ್ಲ
ಜೋರಾಗಿ ಗಾಳಿ ಮಳೆ ಎಲ್ಲ.
ನೀರೆಲ್ಲ ತುಂಬಿ ಮತ್ತು ಜಾಸ್ತಿ ಹೊಡೆದಿತ್ತು ನೋಡಿ.
ಮತ್ತು ಆನೆ ಕಲ್ಲು ಬರ್ಫ್ ಕಲ್ಲಂತ ಏನಂತಾರೆ
ಆಚೆ ಎಲ್ಲ ಚೇರ್ಗಳು ಮತ್ತು ಮೇಲೆ ಟೆಂಟಸ್ಸು ಹಾಕಿದ್ರಲ್ಲ, ಅದು ಟೆಂಟ್ ಎಲ್ಲ ಹಾರಿ ಹಾರಿ ಎಲ್ಲ ಹರಿದೋಗಿತ್ತು ಎಲ್ಲ.
ಐಸ್ ಕಲ್ಲು ಎಲ್ಲ ಬಿದ್ದಿತ್ತು. ಇದು ಮನೆ ನೀರು ತುಂಬಿತ್ತು ಮದುವೆ ಮನೆಯಲ್ಲಿ.
ನೋಡಿ, ನೀರಲ್ಲಿ ಬಕೆಟಲ್ಲಿ ತುಂಬ್ತಾ ಇದ್ದಾರೆ.
ತುಂಬ ಕಷ್ಟ ಆಯಿತು.
ಇಷ್ಟೊಂದು ಬಡವ್ರ ಮದುವೆಯಲ್ಲಿ ಈ ಥರ ಆಯಿತು ಅಂದರೆ ತುಂಬ ಬೇಜಾರಾಗುತ್ತೆ ತುಂಬ.
ಶೆಡ್ಡು ಮೇಲೆ ಹಾಕಿದ್ದಿತ್ತು, ಅದು ಗಾಳಿ ಬಂದು ಎಲ್ಲ ಬಿಡಿಸಿ ಮೇಲೆ ಎಲ್ಲ ನೀರು ಜಾಸ್ತಿ ಜೋರಾಗಿ ಟೆಂಟಸ್ಸು, ಚೇರು, ವಾಟ್ರ್ ಬಾಟ್ಲುಗಳು ಎಲ್ಲ ತುಳ್ಕೊಂಡು ಹೋಗಿತ್ತು.
ನಾವು ಮದುವೆ ತಯಾರಿಯಲ್ಲೆಲ್ಲ ಅವ್ರು ಇರ್ತಾರೆ, ಈ ಥರ ಬಂದು ಹಿಂಗೆ ಮಳೆಯೆಲ್ಲ ಮನ್ಸಿಗೆ ಬೇಜಾರು ಮಾಡಿತ್ತು, ತುಂಬ ಕಷ್ಟ ಆಯಿತು.
ಆಮೇಲೆ ಇಲ್ಲಿ ಕಡಲೆಬೇಳೆ ಕಲ್ಲಲ್ಲಿ ಬೀಸ್ತಾ ಇದ್ರು.
ಆಮೇಲೆ ನಮ್ಮ ಚಿಕ್ಕಮ್ಮವ್ರ ಮನೆ ಹತ್ರ ಅವರು ಕಡಲೆಬೇಳೆ ಕಲ್ಲಲ್ಲಿ ಹೊಡಿತಾ ಇದ್ದರು.
ಅದು ವಿಡಿಯೋ ತಗೊಂಡಿದ್ದೆ ನಾನು, ತೋರಿಸ್ಬೇಕು ವಿಡಿಯೋದಲ್ಲಿ ಅಂತ ಅದು ವಿಡಿಯೋ ತಗೊಂಡಿದ್ದೀನಿ.
ಕಲ್ಲಲ್ಲಿ
ಮದುವೆ ಮನೆಯಲ್ಲಿ ತುಂಬ ಕಷ್ಟ ಆಯಿತು.
ಏನಕ್ಕೆ ಬರೋದಿದು, ಕಲ್ಲಲ್ಲಿ ರೋಲ್ ಮಾಡ್ತಾಯಿದ್ರು, ಬೇಳೆ ಹೊಡಿತಾಯಿದ್ರು.
ಮಳೆ ಬಿದ್ದು ತುಂಬ
ಅದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ ನಾನು.
ಮಳೆ ನೀರು ಎಲ್ಲ ನೀರು ತುಂಬಿತ್ತು.
ಆಮೇಲೆ ಈ ಥರ ಆಯಿತಪ್ಪ ಮದುವೆ ಮನೆಯಲ್ಲಿ, ತುಂಬ
ಬ್ಯಾಗ್ಗಳು, ಬಟ್ಟೆಗಳು ಎಲ್ಲ ಎಲ್ಲ
ಬೇಜಾರಾಯಿತು ಮಳೆ ಬಂದಿದ್ದಕ್ಕೆ.
ಆಮೇಲೆ ಎಲ್ಲ ಮಳೆ ನಿಂತಾದ್ಮೇಲೆ ಎಲ್ಲ ಸರಿ ಮಾಡಿದ್ರು. ಆಮೇಲೆ
ಎಲ್ಲ ಮಳೆ ಬಂದಮೇಲೆ ಎಲ್ಲ ರೆಡಿ ಮಾಡಿಕೊಂಡ್ರು, ಎಲ್ಲ ಸ್ವಲ್ಪ ನೀಟಾಗಿ ಎಲ್ಲ ಆಯಿತು.
ಇದು ಹುಡುಗಿ ಗಂಡನ ಮನೆಗೆ ಹೋಗುವಾಗ ಹೋಗ್ತಾ ಇರೋದು.
ಇದು ಮದುವೆ ಹುಡುಗಿ ಗಂಡನ ಮನೆಗೆ ಹೋಗುವಾಗ ಇದೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೆ.
ತುಂಬ ಅಳ್ತಾ ಇದ್ಲು
ಗಂಡನ ಮನೆಗೆ ಹೋಗಿ ಆಂಜನೇಯ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ.
ಮನೆಯಿಂದ ಹೋಗುವಾಗೆ. ಆಮೇಲೆ ಎಲ್ಲರಿಗೆ ಆಂಜನೇಯ ಟೆಂಪಲ್ ಅಲ್ಲಿ ಗುಡಿ ಹತ್ರ ಹೋಗಿ ಕಾಲು ತೊಳೆದು ದೇವರಿಗೆಲ್ಲ ಕೈ ಮುಗ್ದು ಹೋಗಿದ್ದು.
ಅಲ್ಲಿ ಕಾಲು ಅದನ್ನು ತೊಳೆದು ಪೂಜೆ ಮಾಡಿ ಆಂಜನೇಯ ಕೈ ಮುಕ್ಕೊಂಡು ಹೋಗ್ತಾರೆ.
ಅವರಪ್ಪ ಕಾಲು ತೊಳಿತಾ ಇರೋದು, ಅಪ್ಪ ಅಮ್ಮ.
ಈ ಹುಡುಗಿನೇ ನೋಡ್ರಿ ಮದುವೆ ಹುಡುಗಿ.
ಹೀಗಿತ್ತು ಇವತ್ತಿಂದ ವಿಡಿಯೋ, ಮದುವೆ ಮನೆ ವಿಡಿಯೋ.
ಕಾಲು ಅವರಪ್ಪ ತೊಳಿತಾ ಇದ್ದಾರೆ. ಕಾಲು
ಮಳೆ ಬಂದು ತುಂಬ
ತೊಳೆದ್ಬಿಟ್ಟು ಬಾಯಿಗೆ ಸಕ್ಕರೆ ಹಾಕಿ ಸ್ವಲ್ಪ ನೀರು ಕುಡಿಸಿ ಆಮೇಲೆ ಎಲ್ರಿಗೂ ಬಾಯ್ ಮಾಡ್ಕೊಂಡು
ಕಷ್ಟ ಆಯಿತು. ಮಳೆ ಬಂದಿದ್ದಕ್ಕೆ ಅವರು ಅಡುಗೆ ಆಗಲಿ, ಅವರು ಎಲ್ಲ ತಯಾರಿ ಮಾಡ್ಕೊಂಡಿದ್ದೆಲ್ಲ ವೇಸ್ಟು ಆಯಿತು.
ಹೋಗ್ತೀನಂತ ಹೇಳ್ತಾಯಿದ್ರು. ಅವರಪ್ಪ ಅಮ್ಮ ತುಂಬ ಅಳ್ತಾಯಿದ್ರು, ಅವಳು ಅಳ್ತಾಯಿದ್ಲು ತುಂಬ. ಆಯಿತು, ಅವಳಿಗೆ ನೋಡಿಕೊಂಡು ನಮಗೂ ಕಣ್ಣೀರು ಬಂತು, ಅಳ್ತಾಯಿದ್ವಿ. ನಮಗೂ ಒಂದು ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗ್ಬೇಕಂದ್ರೆ ತುಂಬ ಮನಸ್ಸು, ತವ್ರ ಮನೆ ಬಿಟ್ಟು ಹೋಗ್ತೀವಲ್ಲ, ಆಯ್ತಲ್ಲ ಇಲ್ಲಿಂದ ಋಣ ಅಂತ ಏನೋ ಮನ್ಸಿಗೆ ಒಂಥರ ಇದಾಗಿ ಕಣ್ಣೀರು ಆಚೆ ಬರುತ್ತೆ.
ಚೇತಗ ಫೋನ್ ಇಲ್ಲ ಇಲ್ಲನ?
ಕರ್ಕೊಂಬರ್ತಾರ. ಫೋನ್ ಹಚ್ಚಿರಿ, ಫೋನ್ ಹಚ್ಚಿರಿ.
ಪೂಜೆ ಮಾಡ್ತಾವ. ಆ ಫೋನ್ ಮಾಡಿದ್ರ ಫೋನ್ ಮಾಡ.
ಕಾರ್ತಿಕ್, ನಿಂದ್ರ ನಿಂದ್ರ. ಏ ಏ ಶಿವೇ, ಅಣ್ಣ ಬಾನು.
ಮನೆ ಏನಂತಾವ?
ಏನ್ ಬಿಟ್ಟು ಬಂದವು?
ರಾಧಿಕಾ.